ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು. sri raghavendra ಸ್ವಾಮೀಜಿಗಳು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ. ನನ್ನ ಪ್ರೀತಿಯ ಕುಟುಂಬ ನೀವು ಯಾವಾಗಲೂ ನಗ್ನಗ್ತಾ ಇರಿ. ಖಂಡಿತ ನಿಮ್ಮೆಲ್ಲ ಕಷ್ಟಗಳನ್ನು ಕೂಡ ನಮ್ಮ ರಾಯರಿದ್ದಾರೆ, ಖಂಡಿತವಾಗ್ಲೂ ಕೂಡ ದೂರ ಮಾಡ್ತಾರೆ. ಖಂಡಿತ ಭಯ ಪಡಬೇಡಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ನನ್ನ ಜೀವನದಲ್ಲಿ ರಾಯರನ್ನ ನಾನು ಯಾಕೆ ತುಂಬಾ ನಂಬ್ತೀನಿ, ರಾಯರನ್ನ ನಂಬಿದ ಮೇಲೆ ನನ್ನ ಜೀವನದಲ್ಲಿ ಆದಂಥ ಬದಲಾವಣೆಗಳೇನು, ಮತ್ತು ರಾಯರ ವಿಷಯದಲ್ಲಿ ನಾನು ಯಾವುದೋ ಒಂದು ತಪ್ಪನ್ನು ಮಾಡಿದ್ದೆ, ಆ ತಪ್ಪನ್ನು ಮಾಡಿದಾಗ ನಾನು ಎಷ್ಟೊಂದು ಕಷ್ಟವನ್ನು ಅನುಭವಿಸಬೇಕಾಯಿತು, ನನ್ನ ಜೀವನದಲ್ಲಿ ರಾಯರು ತೋರಿಸಿದಂಥ ಪವಾಡಗಳೇನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಈ ವಿಡಿಯೋದಿಂದ ನಿಮ್ಗೆ ಒಂದು ಒಳ್ಳೆಯ ಸಂದೇಶ ಕೂಡ ಸಿಗುತ್ತೆ. ಜೊತೆಗೆ ರಾಯರು ನಿಮಗೂ ಕೂಡ ಒಳ್ಳೆಯದನ್ನ ಮಾಡ್ತಾರೆ, ರಾಯರ ಆಶೀರ್ವಾದ ನಿಮಗೂ ಕೂಡ ಸಿಗುತ್ತೆ ಅನ್ನೋದನ್ನು ಸತ್ಯವಾಗ್ಲೂ ಈ ವಿಡಿಯೋನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ನಿಮ್ಮ ಕಷ್ಟಗಳನ್ನು ಕೂಡ ನಮ್ಮ ರಾಯರಿದ್ದಾರೆ, ಖಂಡಿತ ದೂರ ಮಾಡ್ತಾರೆ. ಸ್ನೇಹಿತರೆ, ನನ್ನ ಜೀವನದಲ್ಲಿ ನಾನು ತುಂಬಾ ಭಯ ಪಡುವಂಥ ದೇವರು ಅಂದರೆ ರಾಯರು, ರಾಘವೇಂದ್ರ ಸ್ವಾಮೀಜಿಗಳಂದರೆ ನನಗೆ ತುಂಬಾ ಭಯ ಇತ್ತು, ಈಗಲೂ ಇದೆ. ಇವಾಗ ಪ್ರೀತಿ ಕೂಡ ಜಾಸ್ತಿ ಇದೆ ರಾಯರ ಮೇಲೆ. ಯಾಕಂತ ಈ ವಿಡಿಯೋನಲ್ಲಿ ನಿಮಗೆ ಹೇಳ್ತೀನಿ. ಕೆಲವು ದಿನಗಳ ಹಿಂದೆ ನಾನು ರಾಯರ ವಿಷಯದಲ್ಲಿ ಯಾವುದೋ ಒಂದು ತಪ್ಪನ್ನು ಮಾಡಿದ್ದೆ, ಆ ತಪ್ಪನ್ನು ನಾನು ಮರ್ತೋಗಿದ್ದೆ. ಕೆಲವು ಸಲ ಹೆಂಗಾಗ್ತೈತೆ ಅಂದರೆ, ರಾಯರ ಫೋಟೋ ತುಂಬ ಇಷ್ಟ ಆಗಿ ನಾನು ಮೊಬೈಲಲ್ಲೇ ಡಿಸ್ಪ್ಲೇನಲ್ಲಿ ವಾಲ್ಪೇಪರಲ್ಲಿ ಹಾಕ್ಕೊಂಡಾಗ ಮೊಬೈಲ್ ಡಿಸ್ಪ್ಲೇನೇ ಒಡೆದೋಗೋದು. ಒಂದು ಸಲ ಏನೋ ಒಡೆದೋಯ್ತು, ಆಕಸ್ಮಿಕವಾಗಿ ಒಡೆದೋಯ್ತು ಬಿಡು ಅಂತ ಸುಮ್ಮನಾದೆ. ಎರಡನೇ ಸಲನೂ ವಾಲ್ಪೇಪರ್ ಇಟ್ಟೆ, ಎರಡನೇ ಸಲನೂ ಡಿಸ್ಪ್ಲೇ ಒಡೆದೋಯ್ತು. ತುಂಬಾ ಬೇಜಾರಾಗ್ಬಿಡ್ತು, ನೋವಾಗ್ಬಿಡ್ತು. ಏನು ಸ್ವಾಮಿ ಫೋಟೋವನ್ನು ನಾನು ಪ್ರೀತಿಯಿಂದ ವಾಲ್ಪೇಪರಲ್ಲಿ ಇಟ್ಕೊಂಡಾಗ, ಡೈಲಿ ನೋಡೋಣ ಅಂತ ಇಟ್ಕೊಂಡಾಗ ಯಾಕೆ ಈ ಥರ ಆಗ್ತಿದೆ? ರಾಯರ ಫೋಟೋವನ್ನು ನಾನು ಡಿಸ್ಪ್ಲೇನಲ್ಲಿ ಇಟ್ಕೊಳ್ಳೋದು ತಪ್ಪ, ರಾಯರಿಗೆ ಯಾಕೆ ನನ್ನ ಮೇಲೆ ಇಷ್ಟೊಂದು ಕೋಪ ಅಂತ ತುಂಬಾ ಚಿಂತೆ ಆಯಿತು. ಕೆಲವು ವರ್ಷಗಳನ್ನು ನಾನು ಬಿಟ್ಬಿಟ್ಟೆ, ಭಯಪಟ್ಟೆ. ಸ್ವಾಮಿ ಎಲ್ಲರ ಸ್ವಾಮಿ ದೇವಸ್ಥಾನ ಕಂಡ್ರೆ ದೂರದಿಂದ ನಮಸ್ಕಾರ ಮಾಡಿಕೊಂಡು ಭಯಪಡ್ತಿದ್ದೆ. ಬೆಂಕಿ ದೇವರು ಅಂತ ಗೊತ್ತಾಗ್ಬಿಡ್ತು. ನನ್ನ ತಪ್ಪಿನ ಅರಿವು ನನಗಾಗಿರಲಿಲ್ಲ ಅಲ್ಲಿವರೆಗೂ. ಆದರೆ ಒಂದು ದಿನ ನನ್ನ ಕನಸಲ್ಲಿ ನನ್ನ ತಪ್ಪಿನ ಅರಿವು ಆಯಿತು. ಯಾಕೆ ರಾಯರು ನನ್ನ ಕೈ ಹಿಡಿತಾ ಇಲ್ಲ, ನಾನು ಡಿಸ್ಪ್ಲೇ ವಾಲ್ಪೇಪರ್ ಇಟ್ಟರೆ ನನ್ನ ಡಿಸ್ಪ್ಲೇನೇ ಒಡೆದೋಗ್ತಾಯಿತ್ತಲ್ಲ, ನಾನೇನು ತಪ್ಪು ಮಾಡಿದೆ ಅನ್ನೋ ರೀತಿ ಒಂದು ಪ್ರಶ್ನೆ, ಒಂದು ಕನಸಲ್ಲಿ ನಾನು ತುಂಬ ಒದ್ದಾಡ್ತಾ ಇದ್ದೆ, ಅಳ್ತಾ ಇದ್ದೆ, ಕನಸಲ್ಲಿ ಅಳ್ತಾ ಇದ್ದೆ ನಿಜವಾಗ್ಲೂ ಇದು. ಅವಾಗ ನನಗೊಂದು ಸೂಚನೆ ಬಂತು, ನಾನು ಮಾಡಿದಂಥ ತಪ್ಪಿನ ಅರಿವು ನನ್ನ ಕಣ್ಮುಂದೆ ಬಂತು. ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಯಾವುದೋ ಒಂದು ತಪ್ಪನ್ನ ಮಾಡಿದ್ದೆ, ಅದು ತಪ್ಪಿನ ಅರಿವು ನನಗೆ ಮರ್ತೋಗ್ಬಿಟ್ಟಿದ್ದೆ, ಮಾಡಿದ ತಪ್ಪನ್ನ ಮರ್ತೋಗ್ಬಿಟ್ಟಿದ್ದೆ ನಾನು. ಬಟ್ ಅರಿವಾಯಿತು ನನಗೆ. ಅವತ್ತೇ ಸ್ವಾಮಿಗೆ ನಾನು ಬೆಳಗ್ಗೆನೇ ಎದ್ದು ಕನಸಲ್ಲದಾಗಿತ್ತು, ನನಗೆ ನೆನಪುಳೀತು. ದೇವರ ಹತ್ರ ಫಸ್ಟು ತಲೆಬಾಗಿ ಶರಣಾಗ್ಬಿಟ್ಟೆ. ತಪ್ಪಾಯಿತು ತಂದೆ, ಇನ್ಮೇಲೆ ನನ್ನಿಂದ ಆ ಥರ ತಪ್ಪು ನಡೆಯಲ್ಲ, ದಯವಿಟ್ಟು ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ನಾನು ಕೇಳಿಕೊಂಡೆ ದೇವ್ರ ಹತ್ರ. ಆಮೇಲೆ ಏನಾಯಿತು, ಜೊತೆಗೆ ಆ ತಪ್ಪಿನ ಅರಿವು ನಾನು ಕೇಳಿಕೊಂಡು ಕೆಲವು ದಿನಗಳಲ್ಲಿ, ಒಂದು ವಾರದ ಒಳಗೆ ಹೊರಗೆ ಅಂದ್ಕೊಳ್ಳಿ, ಅಷ್ಟರೊಳಗೆ ಮತ್ತೆ ರಾಯರು ನನಗೆ ಒಂದಿನ ಕನಸಲ್ಲಿ ಬಂದಿದ್ದಾಗಿತ್ತು.
ಬಂದರು. ಕನಸಲ್ಲಿ ಬಂದು ಯಾವ ರೀತಿ ಇತ್ತಂದರೆ, mantralaya ಕ್ಕೆ ಬನ್ನಿ ಅನ್ನುವಂಥ ಸೂಚನೆ ಕೊಡುವಂಥದ್ದಾಗಿತ್ತು. mantralaya ಕ್ಕೆ ಬಾ ಅನ್ನುವಂಥ ಸೂಚನೆಯನ್ನು ರಾಯರು ನನ್ನ ಕನಸಲ್ಲಿ ಬಂದು ಕೊಟ್ಟಿದ್ದಾಗಿತ್ತು. ಹೋಗ್ಬೇಕಂತ ತುಂಬ ಆಸೆ ಆಯಿತು. ಅಂದರೆ ರಾಯರೇ ನಮ್ಮ ಕನಸಲ್ಲಿ ಬಂದು ಒಂದು ಸೂಚನೆನ ಕೊಡ್ತಾರಂತ ಅಂದರೆ ನಾವೇ ಅದೃಷ್ಟವಂತರಲ್ವಾ? ಬಾ ಅಂತ ಕರೀತಾ ಇದ್ದಾರಂದರೆ ನಾವೇ ಅದೃಷ್ಟವಂತರಲ್ವಾ? ಹೋಗೋ ಮನಸ್ಸೇನೋ ತುಂಬಾ ಇತ್ತು, ತುಂಬಾ ಅಡೆತಡೆಗಳು ಕಾಡ್ತಾ ಇತ್ತು. ಒಂದು ದುಡ್ಡಿನ ಸಮಸ್ಯೆ ಆಗಿರ್ಬೋದು ಅಥವಾ ಕೆಲಸದ ಒತ್ತಡ ಆಗಿರ್ಬೋದು, ಯಾವುದೋ ಒಂದು ಕಾರಣಗಳಿಂದ ಹಿಂದೆ ಜಡಿತಾ ಇದ್ದೆ, ಹೋಗ್ತಾನೇ ಇರಲಿಲ್ಲ ದೇವಸ್ಥಾನಕ್ಕೆ, ಆಗ್ತಾನೇ ಇರಲಿಲ್ಲ. ಹೋಗೋ ಆಸೆ ತುಂಬ ಇರ್ತಾ ಇತ್ತು. ಆಮೇಲೆ ನಾನು ಅಂದ್ಕೊಂಡೆ, ರಾಯರಿಗೆ ನನ್ನ ಕರ್ಸ್ಕೊಳ್ಳೋ ಇಷ್ಟ ಆಯ್ತು ಅಂದರೆ ರಾಯರೇ ಕರ್ಸ್ಕೊಳ್ಳಿ, ನಾನ್ಯಾಕೆ ಹೋಗಬೇಕು, ನಮ್ಮ ಜೀವನ ಪಾವನ ಅಲ್ವಾ? ಅವಾಗ ರಾಯರು ನನ್ನ ಕರ್ಸ್ಕೊಂಡ್ರಂದರೆ ನಮ್ಮ ಜೀವನ ಪಾವನ, ಅವಾಗ ರಾಯರು ಕರ್ಸ್ಕೊಳ್ಳಿ, ಕರ್ಸ್ಕೊಂಡಾಗ ಹೋಗೋಣ ಬಿಡು ಅಂತ ನಾನು ಈ ಥರ ಯೋಚನೆ ತುಂಬ ಜನಗಳು ಕೂಡ ಅನ್ಕೋತೀರ, ನಾನು ಕೂಡ ಅಂದ್ಕೊಂಡಿದ್ದೆ. ಆದರೆ ನಿಜಕ್ಕೂ ಕೂಡ ಅದು ತಪ್ಪು ಸ್ನೇಹಿತರ. ಯಾಕಂದರೆ ನಾವು ತಾಯಿಗೆ ಪ್ರೀತಿಯಿಂದ ಅಮ್ಮ ಅಂತ ಕರೆದಾಗಲೇ ಅಲ್ವಾ ಆ ಒಂದು ಅಮ್ಮನಿಗೆ ನಾವು ಗೌರವ ಕೊಟ್ಟಂಗೆ ಆವಾಗ ಮಗ ಅಂತ ಅವರು ಕೂಡ ಬರ್ತಾರೆ. ನಾವು ಕರೀಲಿಲ್ಲ ಅಂದ್ರೂ ಬರ್ತಾರೆ, ಅದು ಬೇರೆ. ಆದರೆ ನಾವು ಕೊಡುವಂಥ ಗೌರವ ಇರಬೇಕಲ್ವಾ? ಅದೇ ರೀತಿ ನಾವು ಹೆಂಗೆ ನಾವು ಅಮ್ಮನಿಗೆ ಅಮ್ಮ ಅಂತ ಕರೆದ ಮೇಲೆ ಅದಕ್ಕೊಂದು ಅವರಿಗೊಂದು ಗೌರವ ಕೊಟ್ಟಂಗೆ ಆಗುತ್ತೋ, ಅದೇ ರೀತಿ ರಾಯರ ಹತ್ರ ನಾವು ಹೋದಾಗಲೇ ನಮ್ಮ ಸಮಸ್ಯೆಗಳು ದೂರ ಆಗೋದಂತ ನನಗೆ ಅವಾಗ ಗೊತ್ತಾಯಿತು. ನಾನು ಹಿಂಗೆ ಅಂದ್ಕೊಂಡೆ, ರಾಯರಿಗೆ ಕರ್ಸ್ಕೊಳ್ಳೋ ಮನಸ್ಸಿದ್ರೆ ಕರ್ಸ್ಕೊಲಿ ಬಿಡು ಅಂತ, ಈ ಮಗ ಅಮ್ಮನೇ ಬರಲಿ ಬಿಡು ಅಂತ ಒಂದು ಇದರಲ್ಲಿ ಕುತ್ಕೊಂಡ್ರೆ ಬರಲಿ ಬಿಡು, ಅಮ್ಮನೇ ಬಂದು ಊಟ ಮಾಡಿಸ್ಲಿ, ನಾನು ಇಲ್ಲಿದ್ದೀನಿ ಬಾರಮ್ಮ ಊಟ ಮಾಡಿಸು ಅನ್ನೋದು ಒಂಥರ ಸರಿ ಅನ್ಸಲ್ಲ. ಅದು ಎಲ್ಲೋ ಒಂದು ಕಡೆ ನಮಗೆ ಅಹಂಕಾರ ಅಂತ ನಮ್ಮ ಮನಸ್ಸು ಹೇಳುತ್ತೆ. ನನ್ನ ಮನಸ್ಸಂತೂ ಹಂಗೆ ಹೇಳ್ತು, ರಾಯರೇ ಕರ್ಸ್ಕೊಲಿ, ಅವ್ರು ಕರ್ಸ್ಕೊಂಡಾಗ ನನ್ನ ಜೀವನ ಪಾವನ ಅಂತ ನಾನು ಅನ್ಕೊಂಡಾಗ ನನಗೆಲ್ಲೋ ಒಂದು ಕಡೆ ನನ್ನ ಅಹಂಕಾರ ಅನ್ನಿಸ್ತು. ಬೇರೆ ಯಾರಿಗೂ ಹೇಳ್ತಾ ಇಲ್ಲ, ನನಗೆ ಅಹಂಕಾರ ಅಂತ ಅನ್ನಿಸ್ಬಿಡ್ತು. ರಾಯರ ಹತ್ರ ನಾನು ಹೋಗ್ಬೇಕಂತ ಕೆಲವೊಂದು ಕೆಲಸಗಳನ್ನು ಎಲ್ಲವನ್ನು ಹಿಂದಕ್ಕೆ ಹಾಕಿ ನಾನು ರಾಯರ ಸನ್ನಿಧಾನಕ್ಕೆ ಒಂದಿನ ಹೋದೆ. ಹೋದಾಗ ಸ್ನೇಹಿತರೆ, ನಾನು mantralaya ಕ್ಕೆ ಹೋದೆ, 2-3 ಸಲ ಹೋಗಿದ್ದೆ ಆಲ್ರೆಡಿ ನಾನು. ಬಟ್ ತುಂಬ ವರ್ಷಗಳಾಗಿತ್ತು ನನ್ನ ಜೀವನದಲ್ಲಿ. ಹೆಂಗೆ ನನಗೆ ಒಂದು ರೀತಿ ಭಯ ಹುಟ್ಟಿಸ್ಬಿಟ್ರು ರಾಯರು, ಅವಾಗ ತುಂಬ ಭಯಪಟ್ಟು ಹೋಗಲಿಲ್ಲ. ಸುಮಾರು ವರ್ಷಗಳ ನಂತರ ದೇವಸ್ಥಾನಕ್ಕೆ ಹೋದೆ. ಅವಾಗ ಆಲ್ರೆಡಿ mantralaya ಇವಾಗ ಹೊಸ ಥರ ರೆಡಿಯಾಗಿದೆ, ನೀವು ನೋಡಿದ್ದೀರ, ತುಂಬ ಚೆನ್ನಾಗಾಗಿದೆ. ಮೊದಲಿನಗಿಂತ ಇವಾಗ ತುಂಬ ಚೆನ್ನಾಗಾಗಿದೆ. ಮೊದಲು ಚೆನ್ನಾಗಿತ್ತು, ಅದಕ್ಕಿಂತ ಚೆನ್ನಾಗಾಗಿದೆ. ಅಂದರೆ ರಾಯರು ಒಂದು ಬದಲಾವಣೆ ಮಾಡ್ತಾ ಇದ್ದಾರೆ ಆ ಸನ್ನಿಧಾನವನ್ನು. ಅದಕ್ಕೆ ನಾನು ಸ್ವರ್ಗಾಲಯ ಅಂತ ಕರೀತಾ ಇರ್ತೀನಿ. ಅಲ್ಲಿ ಹೋದ್ಮೇಲೆ ನಾನು ತುಂಬಾ ಲೇಟಾಗಿ ಹೋಗಿದ್ದೆ, ರಾತ್ರಿ 8:30 ಹಂಗಾಗಿತ್ತು. ಅಲ್ಲೇ ದೇವಸ್ಥಾನದ ಆವರಣದಲ್ಲೇ ಹೊರಗಡೆ ಮಲ್ಕೊಂಡೆ. ನನ್ನ ಮನಸ್ಸು ಹೇಳ್ತಾ ಇತ್ತು, ಇಲ್ಲೇ ಮಲ್ಕೋಬೇಕು ನಾನು, ರಾಯರ ದೇವಸ್ಥಾನದ ಎದುರುಗಡೆನೇ ಮಲ್ಕೋಬೇಕು, ಎಲ್ಲೂ ರೂಮ್ ಮಾಡೋದು ಬೇಡ, ರೂಮೆಲ್ಲ ಮಾಡೋದು ಬೇಡ ಅಂತ. ಎಷ್ಟು ಸುಮಾರೊಂದು 10ರಿಂದ 11 ಗಂಟೆವರೆಗೂ ಮಲ್ಕೊಂಡೆ. ಆಮೇಲೆ ಅಲ್ಲಿ ಹಸುಗಳೆಲ್ಲನೂ ಓಡಾಡ್ತಿತ್ತು, ಅಲ್ಲೇ ಪಕ್ಕದಲ್ಲೇ ಮಲ್ಕೊಂಡೆ ನಾನು. ಹಸುಗಳು ಏನೂ ಮಾಡಲ್ಲ ಯಾರಿಗೂ ಕೂಡ, ಅದೊಂದು ರೀತಿ ವಾತಾವರಣನೇ ಬೇರೆ. ನಾವು ಒಂಥರ ಅಲ್ಲಿ ಮಲ್ಕೊಂಡು ಎಲ್ಲ ಸುಮಾರು ಜನ ಬಂದಿರ್ತಾರೆ, ತುಂಬ ಜನ ನೋಡಿರ್ತೀರ, ಅಲ್ಲೊಂಥರ ಬೇರೆ, ತುಂಬಾ ಒಂಥರ ನೆಮ್ಮದಿಯ ವಾತಾವರಣ. ಮಲ್ಕೊಂಡೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾನು ಹಂಗೆ ಎದ್ದು, ನಿದ್ದೆ ಬರಲಿಲ್ಲ ನನಗೆ, ಹಾಗೆ ದೇವಸ್ಥಾನದ ಹತ್ರ ಓಡಾಡ್ಕೊಂಡಿರೋಣ ಅಂತ ಹಂಗೆ ಒಂದು ರೌಂಡ್ ಹಾಕ್ತಾಯಿದ್ದೆ. ರೌಂಡ್ ಹಾಕ್ಬೇಕಾದ್ರೆ ಅಲ್ಲಿ ಯಾರೋ ಒಬ್ರು ಬಂದರು, ಅವ್ರು ಯಾರಂತ ಕೂಡ ಗೊತ್ತಿಲ್ಲ.
ಬಂದರು. ಬಂದ್ಬಿಟ್ಟು ನೀವು ಇಲ್ಲಿ ರೂಮಿಗೆ ಹೋಗಿ, ಇಲ್ಲಿ ಬೃಂದಾವನ ಗಾರ್ಡನ್ ಅಂತ ರೂಮ್, ದೇವಸ್ಥಾನದೇ ರೂಮ್ಗಳಿದೆ ಹೋಗಿ ಅಂತ ಅವ್ರು ಹೇಳಿದರು. ಇಲ್ಲ ನಾನು ಇಲ್ಲಿ ಮಲ್ಕೊಂಡಿದ್ದೀನಿ ಅಂದೆ. ಇಲ್ಲಪ್ಪ ಹೋಗಿ ಅಂತ ಅಂದರು. ಹೋದೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಫ್ಯಾಮ್ಲಿಗೆ ಮಾತ್ರ ರೂಮ್ ಕೊಡ್ತಾರೆ. ನಾನು ಹೋಗಿದ್ದೊಬ್ಬನೇ. ಅಲ್ಲಿ ಫ್ಯಾಮ್ಲಿಗೆ ಮಾತ್ರ ಕೊಡ್ತಾರೆ. ನಾನು ದಸರಾ ಟೈಮಲ್ಲಿ ಹೋಗಿದ್ದೆ, ಅದು ತುಂಬಾ ರಶ್ ಇತ್ತು. ಗೊತ್ತಿಲ್ಲ ಸ್ನೇಹಿತರೆ, ಫ್ಯಾಮ್ಲಿಗೆ ಮಾತ್ರ ಕೊಡೋಂಥ ರೂಮನ್ನು ನಾನು ಹೋಗಿ ಕೇಳಿದ ತಕ್ಷಣ ರಾಯರವ್ರ ಹೊಟ್ಟೆಲಿ ಬಂದು ಇಳಿಸಿದ್ರೋ ಏನೋ ಗೊತ್ತಿಲ್ಲ, ಒಂದು ರೂಮ್ನ ನನಗೆ ರಾಯರ ಸಾಕ್ಷಿಗೂ ಕೂಡ ಬೃಂದಾವನ ಗಾರ್ಡನಲ್ಲೇ ಕೊಟ್ಟರು. ದೇವಸ್ಥಾನದ ಒಂದು ರೂಮ್ ಅದು ಕೊಟ್ಟು ಅವ್ರು ಹೇಳಿದರು, ಬೆಳಗ್ಗೆ ಬೇಗ ಹೋಗ್ತೀರಾ ಅಂತಂದರು. ಏ ಖಂಡಿತ ಸ್ವಾಮಿ, ಬೇಗನೆ ಎದ್ದೇಳ್ತೀನಿ, ನಾನು ಫಸ್ಟ್ ದರ್ಶನ ಮಾಡ್ಕೋಬೇಕನ್ನೋಂಥ ಆಸೆ ನನಗಿದೆ ಅಂದೆ. ನಿಮಗೆ ಫಸ್ಟ್ ದರ್ಶನನೇ ಸಿಗುತ್ತೆ ಹೋಗಿ ಅಂತ ಅಂದರು ಅವರು. ರೂಮ್ ಕೀ ಕೊಟ್ಟರು, ಹೋದೆ, ಮಲ್ಕೊಂಡೆ. ಅಲ್ಲಿ ಆ ರೂಮಲ್ಲಿ ಮಲ್ಕೊಂಡೆ ನಾನು. ಮಲ್ಕೊಂಡ್ಮೇಲೆ ನನಗೊಂದು ಕನಸು, ರಾಯರ ಪವಾಡ ನೋಡಿ ಯಾವ ಥರ ಇರುತ್ತೆ, ಒಂದು ಕನಸು. ಆ ರೂಮ್ ಸಿಗುತ್ತೆ ಅಂತ ಹೇಳಿದ್ರಲ್ಲ ಆ ವ್ಯಕ್ತಿ, ಅವ್ರನ್ನೂ ಕೂಡ ನಾನು ಇವತ್ತಿಗೋರೆಗೂ ಕೂಡ ರಾಯರಂತಲೇ ಪೂಜಿಸ್ತಾ ಇದ್ದೀನಿ, ಆಯಿತಾ. ಇವ್ರ ಹೊಟ್ಟೆಯಲ್ಲಿ ರಾಯರು ಬಂದು ನನಗೆ ಒಂದು ರೂಮ್ ಕೊಡಿಸಿದ್ರು. ಯಾಕಂದರೆ ಫ್ಯಾಮ್ಲಿ ಕೊಡೋಂಥ ರೂಮು ನಾನು ಸಿಂಗಲಾಗಿ ಹೋಗಿದ್ದೀನಿ, ಸಿಂಗಲಾಗಿರೋರು ಕೊಡೋದೇ ಇಲ್ಲ, ಅಂಥದ್ರಲ್ಲಿ ನನಗೆ ಕೊಟ್ಟರು ಅಂದರೆ ತುಂಬ ಅದೃಷ್ಟ ಅದು ರಾಯರ ಒಂದು ಆಶೀರ್ವಾದದಿಂದ. ಒಂದು ಕನಸು ಬಿತ್ತು ಅಲ್ಲಿ ಮಲ್ಕೊಂಡಾಗ ಕೂಡ. ಬೆಳಗ್ಗೆ ನಾನು 4 ಗಂಟೆಗೆಲ್ಲ ಎದ್ಬಿಟ್ಟೆ, ಬಟ್ ಅಲ್ಲಿ ಮಲ್ಕೊಂಡಾಗ ಕೂಡ ನನಗೊಂದು ಕನಸು. ರಾಯರು ರಾತ್ರಿ ಸಮಯದಲ್ಲಿ ಏನು ಮಾಡ್ತಾರಂದರೆ, ಎಲ್ಲರೂ ಮಲಗಿದ ಸಮಯದಲ್ಲಿ ರಾಯರು ಬರ್ತಾರೆ. ಅಂದರೆ ನಾವು ಹೆಂಗೆ ಒಂಥರ ಹಿಂದೆ ಕೈ ಕಟ್ಕೊಂಡು ಬರ್ತೀವಲ್ವ, ಈಗ ನಾವು ನಮ್ಮ ತಾತಂದ್ರೆ ಅವ್ರು ನೋಡ್ತೀವಿ ನೋಡಿ, ಕೈ ಕಟ್ಕೊಂಡು ಬರ್ತಾರೆ, ಎಲ್ಲ ವೀಕ್ಷಣೆ ಮಾಡ್ತಿರ್ತಾರಲ್ಲ, ಹಂಗೆ ರಾಯರು ದೇವಸ್ಥಾನದ ಸುತ್ತ ದಿನಾಲೂ ರಾತ್ರಿ ಓಡಾಡ್ತಾರೆ. ಅಲ್ಲಿ ಗೋಮಾತೆ ಮಲಗಿರ್ತಾರಲ್ಲ, ಹಸುಗಳು ಮಲಗಿರುತ್ತಲ್ಲ, ಆ ಗೋಮಾತೆಯ ಆಶೀರ್ವಾದವನ್ನು ರಾಯರು ಪಡ್ಕೊತಾರೆ. ವಾಪಸ್ಸು ಒಂದು ಸಂದೇಶ, ಒಂದು ಮಾತನ್ನು ಗೋಮಾತೆಗೆ ಹೇಳ್ತಾರೆ, ಇವರೆಲ್ಲರೂ ನನ್ನ ಭಕ್ತರು, ನನ್ನನ್ನು ನಂಬಿ ಬಂದಿದ್ದಾರೆ, ಯಾರಿಗೂ ಕೂಡ ತೊಂದರೆ ಮಾಡಬೇಡ ಅಂತ. ಅಲ್ಲಿ mantralayದಲ್ಲಿ ಎಲ್ಲ ಗೋಮಾತೆಗೂ ಕೂಡ ರಾಯರು ಹೇಳ್ಬಿಟ್ಟು ಗೋಮಾತೆಯ ಆಶೀರ್ವಾದವನ್ನು ತಗೊಂಡು ಭಕ್ತರನ್ನ ವೀಕ್ಷಣೆ ಮಾಡಿಕೊಂಡು ಪ್ರತಿದಿನ ರಾಯರು ಬಂದು ಹೋಗ್ತಾರೆ. ಆ ಒಂದು ಕನಸು ನನ್ನ ಜೀವನದಲ್ಲಿ ಬಂದಂಥದ್ದಾಗಿತ್ತು. ರಾಯರು ಅವತ್ತಿನ ದಿನ ರಾತ್ರಿ ಬಂದು ಹೊರಗಡೆ ಬಂದು ಗೋಮಾತೆಯ ಆಶೀರ್ವಾದವನ್ನು ಪಡ್ಕೊಂಡು ಗೋಮಾತೆಗೆ ಒಂದು ಹೇಳಿದರು, ಎಲ್ಲರೂ ನನ್ನ ನಂಬಿ ಬಂದಿದ್ದಾರೆ, ಯಾರಿಗೂ ಕೂಡ ತೊಂದರೆ ಕೊಡಬೇಡ, ನೀನು ಇಲ್ಲೇ ಮಲಗು, ಆದರೆ ಯಾರಿಗೂ ಕೂಡ ತೊಂದರೆ ಕೊಡಬೇಡ ತಾಯಿ ಅಂತ ಕೈ ಮುಗಿದು ರಾಯರು ಗೋಮಾತೆಯ ಆಶೀರ್ವಾದವನ್ನು ಪ್ರತಿನಿತ್ಯ ಪ್ರತಿದಿನ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ನೋಡಿ, ನಾವು ರಾಯರನ್ನ ನೋಡ್ಬೇಕಂತ ಇಷ್ಟು ಇಲ್ಲಿಂದ ಅಲ್ಲಿವರೆಗೂ ಹೋಗಿ ಇರಬೇಕಾದ್ರೆ ನಮಗೆ ರಾಯರ ದರ್ಶನವನ್ನು ನಾವು ಪಡ್ಕೊಳ್ಳೋಕೆ ಮುಂಚೆ ರಾಯರೇ ನಮ್ಮನ್ನು ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಪುಣ್ಯಾತ್ಮ ಅಲ್ವಾ ಅವರು? ತುಂಬ ಅದೃಷ್ಟವಂತರಲ್ವಾ? ನಮ್ಮನ್ನೆಲ್ಲ ರಾಯರು ಪ್ರತಿನಿತ್ಯ ಅಲ್ಲಿ ಯಾರು ಮಲಗಿರ್ತಾರಲ್ಲ ರಾತ್ರಿ ಅವ್ರನ್ನ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ ರಾಯರು. ನನಗೆ ತುಂಬಾ ಆಶ್ಚರ್ಯ ಆಗಿ ಎಚ್ಚರ ಆಗ್ಬಿಡ್ತು. 4 ಗಂಟೆಗೆ ಎದ್ದೆ. ನಮ್ಮ ಪ್ರೀತಿ ಆಂಜನೇಯ ಸ್ವಾಮಿ ಲಾಕೆಟ್ ಕೂಡ ಅಲ್ಲೇ ಇತ್ತು ದೇವಸ್ಥಾನದಲ್ಲಿ. ನನಗಾದಂಥ ಅನುಭವಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇರೋದು. ಲಾಕೆಟ್ ಕೂಡ ಅಲ್ಲೇ ಇತ್ತು. ಸೊ ನಮಸ್ಕಾರ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಂಡು ಹೋದೆ. ಫಸ್ಟ್ ದರ್ಶನನೇ ನಂದು. 6:15 6:05 ಆಗಿತ್ತು. ಫಸ್ಟ್ ದರ್ಶನನೇ ನಂದು.
ತುಂಬ ಖುಷಿಯಾಯಿತು. ಅಲ್ಲಿ ಹೋಗಿ ಬಂದಮೇಲೆ ಸ್ನೇಹಿತರೆ, ಒಂದು ವಾರ ಕಳೀತು. ಕೆಲವೊಂದು ಬದಲಾವಣೆಗಳನ್ನ ನಾನು ನೋಡಿದೆ. ಆದರೆ ನಾನು ಅಂದ್ಕೊಂಡಂಥ ಬದಲಾವಣೆಗಳು ನನಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ತುಂಬಾ ಚಿಂತೆ ಆಯಿತು, ಯಾಕೆ ರಾಯರೇ ಇಷ್ಟೆಲ್ಲ ಒಂದು ಸೂಚನೆನ ಕೊಟ್ಟರಿ, ನಾನು ಬಂದೆ ಹೋದೆ, ನನ್ನ ತಪ್ಪನ್ನ ನಾನು ತಿದ್ಕೊತಾ ಇದ್ದೀನಿ, ಇನ್ನೂ ಕೂಡ ನಿಮಗೆ ನನ್ನ ಮೇಲೆ ಕರುಣೆ ಬಂದಿಲ್ವಾ ಅಂತ ತುಂಬಾ ಒಂದಿನ ಕಣ್ಣೀರು ಕೂಡ ಹಾಕಿದ್ದುಂಟು ನಾನು. ಆಮೇಲೆ ಏನಾಯಿತು ಅಂದರೆ, ನನಗೊಂದು ಸೂಚನೆ, ಮತ್ತೊಂದು ಸೂಚನೆ ಕೊಟ್ಟರು, ನೀನು ಮನೆ ದೇವ್ರಿಗೆ ಹೋಗ್ಬಾ. ನಮ್ಮ ಮನೆ ದೇವರಿಗೆ ಹೆಣ್ಣು ದೇವರಾಗಿತ್ತು ಗಂಗಮ್ಮ. ನಾನು ಹೋಗಿರಲಿಲ್ಲ, 3ರಿಂದ 4 ವರ್ಷ ಆಗಿತ್ತು. ರಾಯರು ಏನು ಕೊಟ್ಟರು ಅಂದರೆ, ನಿನ್ನ ಜೀವನ ಬದಲಾಯಿಸ್ತೀನಿ ನಾನು, ಆದರೆ ನಿನ್ನ ಮನೆ ದೇವ್ರಿಗೆ ಹೋಗ್ಬಾ, ನನ್ನ ತಾಯಿ ಹತ್ರನೇ ನೀನು ಹೋಗಿಲ್ವಲ್ಲ ಅಂತ ರಾಯರು ನನಗೆ ಹೇಳ್ತಾ ಇದ್ರು. ಅಂದರೆ ರಾಯರು ಗಂಗಮ್ಮನ ತಾಯಿ ಅಂತ ಹೇಳ್ತಾ ಇದ್ರು. ಇವಾಗ ಅದೇ ಥರ ಅಲ್ವಾ ಪೂಜಿಸೋದು ನಾವು. ಸೊ ತಾಯಿ ಹತ್ರ ಹೋಗ್ಬಾ ನೀನು, ಆ ತಾಯಿಯ ಮಗ ನೀನು ಕೂಡ ಹೋಗ್ಬಾ ಅಂತ ರಾಯರು ನನ್ಗೆ ಕೊಡುವಂಥ ಸೂಚನೆ ಆಗಿತ್ತು. ಒಂದು ದಿನ ನನಗೆ ಯಾರೋ ಒಬ್ಬರು ಕೂಡ ಹೇಳಿದರು, ನನಗೆ ಆ ರಾಯರ ಅವ್ರ ಮುಖಾಂತರ ಹೇಳಿಸಿದ್ರು ಅಂತಲೇ ಅಂದ್ಕೊಂಡಿದ್ದೀನಿ ನಾನು, ಮನೆ ದೇವ್ರಿಗೆ ಹೋಗ್ಬಾ ಅಂತ. ಹೋಗಿ ಬಂದೆ. ಖಂಡಿತ ಹೇಳ್ತೀನಿ, ಮನೆ ದೇವ್ರಿಗೆ ಹೋಗಿ ಬಂದಮೇಲೆ ನಾನು ಎಷ್ಟು ದೇವಸ್ಥಾನಗಳಿಗೆ ಓಡಾಡಿದ್ನಲ್ಲ, ತುಂಬ ಕಷ್ಟಗಳಿಂದ ನೊಂದು ಬೆಂದು ತುಂಬ ದೇವಸ್ಥಾನಗಳಿಗೆ ನಾನು ಓಡಾಡಿದ್ದೆ. ಯಾವ ದೇವರು ಕೈ ಹಿಡಿತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗ್ತಿದೆ, ನನಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂತ ತುಂಬಾ ನಾನು ನೊಂದಿದ್ದೆ. ಜೀವನನೇ ಸಾಕು ಅನ್ನೋಷ್ಟು ನಾನು ಕುಗ್ಗೋಗ್ಬಿಟ್ಟಿದ್ದೆ ಜೀವನದಲ್ಲಿ. ಎಲ್ಲರೂ ಕೂಡ ಅವಮಾನ ಮಾಡೋರು, ಎಲ್ಲರೂ ಕೂಡ ಕೀಳಾಗಿ ನೋಡೋರು, ಎಲ್ಲರೂ ಕೂಡ ನಗೋರು. ನಮ್ಮ ಸಮಸ್ಯೆಗಳನ್ನ ನೋಡಿ ಏನಪ್ಪ ಇದು ಜೀವನನೇ ಸಾಕು, ನನಗೆ ಇಲ್ಲಿ ಬದುಕೋಕೆ ಇಷ್ಟ ಇಲ್ಲ ಅನ್ನೋಂಥವನ್ನು ಕೂಡ ಹೊಸ ಜೀವನವನ್ನು ಕೊಟ್ಟಂಥ ಒಂದು ಪುಣ್ಯಾತ್ಮ ರಾಯರಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತು ಒಂದು ಊಟವನ್ನು ಮಾಡ್ತಾ ಇದ್ದೀನಿ ಅಂದರೆ ಅದು ನಮ್ಮ ಮನೆ ದೇವರ ಆಶೀರ್ವಾದ, ರಾಯರ ಆಶೀರ್ವಾದದಿಂದ, ನನ್ನ ಪ್ರೀತಿ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಅಂತ ನಾನು ತುಂಬಾ ಸಾಯೋವರೆಗೂ ಹೇಳ್ತೀನಿ ನಾನು. ಅಲ್ಲಿಂದ ಎಲ್ಲ ದೇವರು ಕೂಡ ನಮಗೆ ಒಳ್ಳೇದು ಮಾಡೋಕ್ಕೆ ಶುರು ಮಾಡಿದರು. ಅಂದರೆ ಮನೆ ದೇವರ ಅನುಮತಿ ಇಲ್ಲ ಅಂದರೆ ಯಾವ ದೇವರು ಕೂಡ ಒಳಗೆ ಬರಲ್ಲ. ಅದಕ್ಕೆ ನಾನು ಕೆಲವೊಂದು ವಿಡಿಯೋನಲ್ಲಿ ಅನ್ನೋಕ್ಕಿಂತ ಎಲ್ಲ ವಿಡಿಯೋನಲ್ಲೂ ಕೂಡ ಮನೆ ದೇವರಿಗೆ ನೀವು ದೀಪ ಹಚ್ಚಿ ಆಮೇಲೆ ರಾಯರಿಗೆ ಪೂಜೆ ಮಾಡಿ ಅಂತ ಹೇಳ್ತಾ ಇರ್ತೇನೆ. ಅದನ್ನು ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಏನಿಲ್ಲ ಅಂದರೂ ಕೂಡ ನೆಮ್ಮದಿನಂತೂ ಸ್ವಾಮಿ ಕೊಟ್ಟರು. ಎಲ್ಲವನ್ನೂ ಎದುರಿಸ್ತೀನಿ ಅನ್ನುವಂಥ ಧೈರ್ಯಗಿಂತ ಎಲ್ಲ ಕಷ್ಟ ಸುಖಗಳಲ್ಲೂ ಕೂಡ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನುವಂಥ ಧೈರ್ಯವನ್ನು ನಾನು ಕೊಟ್ಟಿದ್ದಂದರೆ ರಾಘವೇಂದ್ರ ಸ್ವಾಮೀಜಿಗಳಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನನ್ನ ಜೀವನದಲ್ಲಿ ನಾನು ಮಾಡಿದಂಥ ತಪ್ಪಿನ ಅರಿವು ನನಗೆ ಮೂಡಿಸಿ ಆಮೇಲೆ ನನ್ನ ಕೈ ಹಿಡಿದು ಹೂವಿನ ಥರ ಕಾಪಾಡ್ತಾ ಇದ್ದಾರೆ, ನಿಮ್ಮನ್ನು ಕೂಡ ಕಾಪಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದೊಂದೇ, ನಂಬಿಕೆ ತುಂಬಾ ಬಲವಾಗಿರಲಿ. ನಿಮ್ಮಿಂದ ಏನಾದರೂ ತಪ್ಪುಗಳನ್ನ ನಡೆದಿದ್ರೆ ಅದನ್ನು ತಿದ್ದುಕೊಂಡು ಅದನ್ನು ಮತ್ತೊಮ್ಮೆ ಮಾಡಲ್ಲ ಅಂತ ಮನೆ ದೇವರಿಗೆ ಶರಣಾಗಿ ಮನೆ ದೇವರಿಗೆ ದೀಪ ಹಚ್ಚಿ ಸಾಧ್ಯವಾದರೆ ಒಂದು ಸಲ mantralaya ಕ್ಕೆ ಹೋಗಿ ಬನ್ನಿ. ರಾಯರು ಕೂಡ ನಿಮ್ಮ ಮನೆಗೆ ಬರೋದಲ್ಲದೆ ನಿಮ್ಮ ಮನಸ್ಸಲ್ಲಿ ಮನೆ ಮಾಡಿ, ಯಾರೆಲ್ಲ ಸಾಲದ ಬಾಧೆ ಅಂತ ಒದ್ದಾಡ್ತಿದ್ದೀರಾ, ಯಾರೆಲ್ಲ ವಿಪರೀತ ಕಷ್ಟಗಳಿಂದ ಒದ್ದಾಡ್ತಿದ್ದೀರಾ, ನೋವುಗಳಿಂದ ಒದ್ದಾಡ್ತಿದ್ದೀರಾ, ನಿಮ್ಮ ಮನಸ್ಸನ್ನ ಸ್ವಚ್ಛವಾಗಿ ಕ್ಲೀನಾಗಿ ಸ್ವಾಮಿಗಳು ಇಡ್ತಾರೆ. ಪ್ರತಿ ಹಂತದಲ್ಲೂ ಕೂಡ ನಿಮ್ಮನ್ನು ನೆರಳಾಗಿ ಕಾಯ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ.